ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದ. ಹಂಗ ಬಯಸ್ಬಾರ್ದು. ಅದ್ರಾಗೇನು ನೀವು ಬ್ಯಾಡ ಅಂದ್ರೆ ಮೂರ್ ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ. ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನೂ ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನೂ ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಅಂಥದ್ದೆಲ್ಲ ಮುಂದಾಲೋಚನೆ ಇಟ್ಕೊಂಡು ನಾವು ಬೆಳೆದ್ರೆ ಖಂಡಿತ ನಮಗೆ ಉಜ್ವಲವಾದಂಥ ಭವಿಷ್ಯ ಇದೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ಕಬ್ಬಿನಿಂದ ಯಾವತ್ತೂ ಇಥೆನಾಲ್ ಆಗ್ತದಂತ ಹೇಳಿ ನಾವು ಕನಸು ಮನಸ್ಸಿನಲ್ಲಿ ನೆನೆಸಿರ್ಲಿಲ್ಲ. ಇವತ್ತು ಸಕ್ಕರೆಗೆ ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಈ ದೇಶಕ್ಕಿಂತಲೂ ಹೆಚ್ಚು ಬೆಲೆ ಅದ. ಇಲ್ಲಿ ನಾವು ಮೂವತ್ತೇಳು ಮೂವತ್ತೆಂಟು ರೂಪಾಯಿ ಕಿಲೋ ತಗೋತೀವಿ. ಆದ್ರೆ ಇಲ್ಲೇ ಪಕ್ಕದ ಮಾ ಪಾಕಿಸ್ತಾನ, ಅಫ್ಘಾನಿಸ್ತಾನಕ್ಕೆ ಹೋಗಿರಿ ಅರವತ್ತು ರೂಪಾಯಿ ಅದ. ಆದ್ರೆ ಅದು ರೇಟ್ ಇಲ್ಲ ಯಾಕಿಲ್ಲ ಅಂತ ಕೇಳ್ಬೇಕಂದ್ರೆ ಪಾರ್ಲಿಮೆಂಟ್ ಮುಗಿಲಿ ಮೋದಿ ಬಿಟ್ಟು ಬಿಡ್ತಾನೆ ಹಗ್ಗ, ನೀವು ಗ್ಯಾರಂಟಿ ಇದು ಅರವತ್ತು ರೂಪಾಯಿ ಕಿಲೋ ಆಗ್ತದೆ. ಇದ್ರಾಗ ಎರಡು ಮಾತಿಲ್ಲ. ಇವತ್ತೇನೇ ಉಳ್ಳಾಗಡ್ಡಿ ಧಾರಣಿ ನಿಯಂತ್ರಣ ಇದ್ದಿದ್ದು, ಸಕ್ಕರೆ ಧಾರಣಿ ನಿಯಂತ್ರಣ ಆಗಿದ್ದು, ಕೊಬ್ಬರಿ ಧಾರಣಿ ನಿಯಂತ್ರಣ ಆಗಿದ್ದು ಎಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ ಸಲುವಾಗಿ. ಹೊತ್ತೊಂಟ್ರೆ ಪಾರ್ಲಿಮೆಂಟ್ ಇರೋದ್ರಿಂದ ರೈತರಿಗೆ ಶೋಷಣೆ ಆಗ್ತಾ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ಎಲ್ಲ ವಿಚಾರಗಳನ್ನ ಮನದಟ್ಟಣೆ ಮಾಡಿಕೊಂಡು ನಾವು ವ್ಯವಸಾಯ ಮಾಡಿ ಸಹಾಯ ಮಾಡಿಕೊಂಡ್ರೆ ಇಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನಿಮ್ಗೆ ಸಹಾಯಕ್ಕೆ ಬರ್ತವೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ನಮ್ಮಲ್ಲಿ ಕೂಡ ಇಂಥ ಸೊಸೈಟಿ ಇದಾವೆ. ನಮ್ಮ ಬಿಜಾಪುರ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ಸೊಸೈಟಿ ಒಳಗೆ ಒಬ್ಬ ರೈತ ಹೋದ್ರೆ ನಾವು ಬೆಳೆ ಸಾಲ ಕೊಡ್ತೀವಿ, ಟ್ರ್ಯಾಕ್ಟರ್ ಸಾಲ ಕೊಡ್ತೀವಿ, ಹೈನುಗಾರಿಕೆ ಸಾಲ ಕೊಡ್ತೀವಿ, ಮತ್ತೆ ಏನಾದ್ರೂ ತೋಟಗಾರಿಕೆ ಮಾಡ್ತಿದ್ರೆ ಆ ಸಾಲ ಕೊಡ್ತೀವಿ, ಜೊತೆಗೆ ಅವ್ರು ಏನಾದ್ರೂ ವ್ಯಾಪಾರ ಮಾಡ್ತಿದ್ರು ಕೂಡ ಆ ಸಾಲ ಕೊಡ್ತೀವಿ. ನನಗನ್ನಿಸ್ತದೆ ನಿಮ್ ಸುಟ್ಟಟ್ಟಿ ಸೊಸೈಟಿಯಲ್ಲಿ ಕೂಡ ಅಂತ ಶಕ್ತಿ ಬರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಆ ಶಕ್ತಿ ಬಂದ್ರೆ ನಾವು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಹೋಗಿ ಕೈ ಒಡ್ಡುವಂತ ಸ್ಥಿತಿ ಬರಬಾರ್ದು. ನಮ್ಮ ರೈತರಿಗೆ ನಮ್ಮ ಗ್ರಾಮೀಣ ಭಾಗದಲ್ಲಿನೇ ಎಲ್ಲ ಸಹಾಯ ಸಹಕಾರ ಸಿಗ್ತವೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ದಿವಂಗತ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕೂಡ ಇದೇ ಕನಸು ಕಂಡಿದ್ರು. ಒಂದು ಊರಿತ್ತಪ್ಪ ಅಂದ್ರೆ ಅಲ್ಲಿ ಒಂದು ಗ್ರಾಮ ಪಂಚಾಯತಿ ಇರಬೇಕು, ಅಲ್ಲಿ ಒಂದು ಒಳ್ಳೆ ಸೊಸೈಟಿ ಇರಬೇಕು. ಆ ಸೊಸೈಟಿ ಕಟ್ಟಿರ್ತಕ್ಕಂಥ ಊರು ಯಾವ್ದಾದ್ರೂ ಇದ್ರೆ ಅದು ಸುಟ್ಟಟ್ಟಿ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗ್ತದೆ. ನೀವು ಕಟ್ಟಿರ್ತಕ್ಕಂಥ ಈ ಸಂಘ.